In John one sixteen,
ಯೋಹಾನ ಒಂದು ಹದಿನಾರರಲ್ಲಿ
according to the C E V translation in English
ಆಂಗ್ಲ ಭಾಷೆಯ ಸಿ ಇ ವಿ ಭಾಷಾಂತರದಲ್ಲಿ, amplified ಭಾಷಾಂತರದಲ್ಲಿ,
and the Amplified Version, when God's blessing comes, one blessing after another will keep coming.
ದೇವರ ಆಶೀರ್ವಾದಗಳು ಬರುವಾಗ ಒಂದರ ನಂತರ ಇನ್ನೊಂದು ಬರುತ್ತಲೇ ಇರುತ್ತವೆ
One blessing after another will keep coming.
ಮತ್ತು ಒಂದರ ನಂತರ ಒಂದು ಆಶೀರ್ವಾದಗಳು ಬರುತ್ತಲೇ ಇರುತ್ತವೆ.
I pray this blessing upon you.
ನಿಮ್ಮ ಮೇಲೆ ಈ ಆಶೀರ್ವಾದ ಪ್ರಾರ್ಥಿಸುತ್ತೇನೆ.
From today, you will not see one problem after another,
ಇಂದಿನಿಂದ ಒಂದರ ನಂತರ ಇನ್ನೊಂದು ಸಮಸ್ಯೆ ನೀನು ನೋಡುವುದಿಲ್ಲ.
one shame after another,
ಒಂದರ ನಂತರ ಇನ್ನೊಂದು ಅವಮಾನವಿಲ್ಲ.
one loss after another, one sickness after another, one financial problem after another,
ಒಂದರ ನಂತರ ಒಂದು ನಷ್ಟವಿಲ್ಲ. ರೋಗದ ನಂತರ ರೋಗವಲ್ಲ. ಒಂದು ಹಣದ ಸಮಸ್ಯೆ ನಂತರ ಇನ್ನೊಂದಿಲ್ಲ.
one accusation after another.
ಇನ್ನೊಂದು ಆರೋಪದ ನಂತರ ಮತ್ತೊಂದಿಲ್ಲ.
No.
ಇಲ್ಲ,
One blessing after another will come.
ಒಂದರ ನಂತರ ಇನ್ನೊಂದು ಆಶೀರ್ವಾದಗಳು ಬರುವವು.
Blessing after blessing after blessing will come upon you.
ನಿಮ್ಮ ಮೇಲೆ ಆಶೀರ್ವಾದಗಳ ನಂತರ ಆಶೀರ್ವಾದಗಳು ಬರುವವು.
Would you say amen?
ಆಮೇನ್ ಎಂದು ಹೇಳುವೀರಾ?
Will you all confess?
ನೀವೆಲ್ಲರೂ ಅರಿಕೆ ಮಾಡುವೀರಾ?
Say after our brother, blessing after blessing shall come.
ನಮ್ಮ ಸಹೋದರನ ಹಿಂದೆ ಹೇಳಿರಿ, ಆಶೀರ್ವಾದಗಳ ನಂತರ ಆಶೀರ್ವಾದಗಳು ಬರುವವು ಎಂದು ಹೇಳಿರಿ.
Amen.
Amen.
Do not be afraid.
ಭಯಪಡಬೇಡಿರಿ.
May God give you this grace.
ಈ ಕೃಪೆ ದೇವರು ನಿಮಗೆ ಕೊಡಲಿ.
And the Bible says, how does this blessing come?
ಸತ್ಯವೇದವು ಹೇಳುತ್ತದೆ, ಈ ಆಶೀರ್ವಾದ ಹೇಗೆ ಬರುತ್ತದೆ?
Isaiah thirty-two fifteen.
ಯೆಶಾಯ ಮೂವತ್ತೆರಡು ಹದಿನೈದರಲ್ಲಿ,
When the Spirit of God, the Holy Spirit is poured upon you, this blessings pour on you.
ಮತ್ತು ದೇವರ ಆತ್ಮನು ನಿಮ್ಮ ಮೇಲೆ ಸುರಿಯಲ್ಪಡುವಾಗ ಈ ಆಶೀರ್ವಾದಗಳು ಸುರಿಯಲ್ಪಡುತ್ತವೆ.
Yes, your life, which is like a desert, will become like a fertile field, like a forest.
ಹೌದು, ಮತ್ತು ನಿಮ್ಮ ಅರಣ್ಯದಂತಿರುವ ನಿಮ್ಮ ಜೀವಿತ ಅದು ತೋಟವಾಗಿ ಫಲಭರಿತವಾಗಿ ಮಾರ್ಪಾಟಾಗುವುದು.
Pray for the Holy Spirit to come upon you right now.
ಈಗಲೇ ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವುದಕ್ಕಾಗಿ ಪ್ರಾರ್ಥನೆ ಮಾಡಿಕೊಳ್ಳಿರಿ.
And the Bible says in Isaiah forty-four three,
ಸತ್ಯವೇದವು ಹೇಳುತ್ತದೆ ಯೆಶಾಯ ನಲವತ್ನಾಲ್ಕು ಮೂರರಲ್ಲಿ ದೇವರು ವಾಗ್ದಾನ ಮಾಡುತ್ತಾರೆ,
God's promise, I will pour water on the thirsty land.
ಬತ್ತಿದ ಭೂಮಿಯಲ್ಲಿ ನಾನು ಮಳೆಗೆರೆಯುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
I will pour out my spirit on your offspring, that is your children.
ನಿಮ್ಮ ಸಂತತಿಯವರ ಮೇಲೆ ನನ್ನ ಆತ್ಮವನ್ನು ಸುರಿಸುವೇನೆಂದು ಹೇಳುತ್ತಾನೆ.
Then the blessing will come upon your descendants.
ಆಗ ನಿಮ್ಮ ಸಂತತಿಯ ಮೇಲೆ ದೇವರ ಆಶೀರ್ವಾದಗಳು ಬರುವವು.
If you cry out for the Holy Spirit with thirst, my friends, God will fill your children with the Holy Spirit and the blessings will come upon your generations.
ಮತ್ತು ಬಾಯಾರಿಕೆಯಿಂದ ನೀವು ಪವಿತ್ರಾತ್ಮನಿಗಾಗಿ ಕೇಳುವಾಗ ಆಶೀರ್ವಾದಗಳು ನಿಮ್ಮ ಸಂತತಿಯ ಮೇಲೆ, ನಿಮ್ಮ ಮಕ್ಕಳ ಮೇಲೆ ಇಳಿದು ಬರುವವು.
I pray this blessing upon you in Jesus' name.
ಯೇಸುವಿನ ನಾಮದಲ್ಲಿ ಆಶೀರ್ವಾದ ನಿಮಗಾಗಿ ಪ್ರಾರ್ಥಿಸುತ್ತೇನೆ.
Open your mouth and say, fill me with the Holy Spirit, Lord.
ನಿಮ್ಮ ಬಾಯಿ ತೆರೆದು ಕರ್ತನೇ ನನಗೆ ಪವಿತ್ರಾತ್ಮನಿಂದ ತುಂಬು ಎಂದು ಹೇಳಿರಿ.
Only the Holy Spirit brings blessing.
ಪವಿತ್ರಾತ್ಮನು ತಾನೇ ಆಶೀರ್ವಾದ ತರುತ್ತಾನೆ.
Fill me.
ನನ್ನನ್ನು ತುಂಬು.
Thirst for the Holy Spirit.
ಪವಿತ್ರಾತ್ಮನಿಗಾಗಿ ಬಾಯಾರಿಕೆ ಉಳ್ಳವರಾಗಿ, ಪವಿತ್ರಾತ್ಮನಿಗಾಗಿ ಬಾಯಾರಿಕೆ ಉಳ್ಳವರಾಗಿರಿ ಸ್ನೇಹಿತರೆ.
My friend, thirst for the Holy Spirit, so that the blessing will come upon you and your generation.
ನಿಮ್ಮ ಮೇಲೆ ಮತ್ತು ನಿಮ್ಮ ಸಂತತಿಯ ಮೇಲೆ ಪವಿತ್ರಾತ್ಮನು ಬರುವುದಕ್ಕಾಗಿ
Children and children's children will be blessed.
ಮಕ್ಕಳ ಮಕ್ಕಳು ಕೂಡ ಆಶೀರ್ವದಿಸಲ್ಪಡುವರು.
Cry out for the Holy Spirit.
ಪವಿತ್ರಾತ್ಮನಿಗಾಗಿ ಕೂಗಿಕೊಳ್ಳಿರಿ.
The Holy Spirit is none else than the Spirit of Jesus.
ಪವಿತ್ರಾತ್ಮನು ಬೇರೆ ಯಾರೂ ಅಲ್ಲ, ಯೇಸುವಿನ ಆತ್ಮವಾಗಿದ್ದಾರೆ.
He is coming into you right now.
ಈಗಲೇ ನಿಮ್ಮ ಒಳಗಡೆ ಬರುತ್ತಿದ್ದಾರೆ.
Right now.
ಈಗಲೇ
Open your heart and cry.
ನಿಮ್ಮ ಹೃದಯ ತೆರೆದು ಕೂಗಿಕೊಳ್ಳಿರಿ, ಕರ್ತನೇ ನನ್ನನ್ನು ತುಂಬು,
Fill me, Lord, for the blessing upon me and my children and children's children. Fill me with the Holy Spirit, Lord.
ಕರ್ತನೇ ಪವಿತ್ರಾತ್ಮನಿಂದ ತುಂಬು, ನಿನ್ನ ಆಶೀರ್ವಾದಗಳು ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ, ಮಕ್ಕಳ ಮಕ್ಕಳ ಮೇಲೆ ಸುರಿಸು.
In the name of Jesus, fill them, Lord.
ಯೇಸುವಿನ ನಾಮದಲ್ಲಿ ಅವರನ್ನು ತುಂಬು ಕರ್ತನೇ.
Fill them with thy Spirit now.
ನಿನ್ನ ಆತ್ಮನಿಂದ ಈಗಲೇ ತುಂಬಿಸು.
Let them speak in new tongues.
ಅವರು ಅನ್ಯ ಭಾಷೆಯಲ್ಲಿ ಮಾತನಾಡಲಿ ಯೇಸುವಿನ ನಾಮದಲ್ಲಿ.
In the name of Jesus, I rebuke the spirit of the flesh.
ಶರೀರದ ಆತ್ಮವನ್ನು ನಾನು ಖಂಡಿಸುತ್ತೇನೆ.
I rebuke the intellectual arrogance.
ಎಲ್ಲ ವಿಧವಾದ ಬುದ್ಧಿವಂತಿಕೆಯ ಗರ್ವ ಮುರಿದು ಹಾಕುತ್ತೇನೆ.
I rebuke the sluggish spirits.
ಸೋಮಾರಿಯ ಆತ್ಮವನ್ನು ನಾನು ಮುರಿದು ಹಾಕುತ್ತೇನೆ.
And I command the thirsty spirit to come upon everybody.
ಪ್ರತಿಯೊಬ್ಬರ ಮೇಲೆ ನೀರಡಿಕೆಯ ಬಾಯಾರಿಕೆಯ ಆತ್ಮ ಬರಬೇಕೆಂದು ಆಜ್ಞಾಪಿಸುತ್ತೇನೆ ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ.
In the name of Jesus. In the name of Jesus. Let them all thirst for the Holy Spirit.
ಪ್ರತಿಯೊಬ್ಬರು ಪವಿತ್ರಾತ್ಮನಿಗಾಗಿ ಬಾಯಾರಿಕೆ ಉಳ್ಳವರಾಗಲಿ.
Fill them now.
ಈಗಲೇ ಅವರನ್ನು ಬಲಪಡಿಸು ಕರ್ತನೆ.
Empower them, Lord. Their flesh is weak,
ಅವರ ದೇಹ ಬಲಹೀನವಾಗಿದೆ
but you fill them and make them strong in the Spirit.
ಮತ್ತು ಆತ್ಮನಲ್ಲಿ ನೀನು ತುಂಬಿ ಅವರನ್ನು ಬಲಪಡಿಸು ಕರ್ತನೇ, ತುಂಬು.
Fill, Lord. Everybody open your heart.
ಪ್ರತಿಯೊಬ್ಬರು ನಿಮ್ಮ ಹೃದಯ ತೆರೆಯಿರಿ, ನಿಮ್ಮ ಬಾಯಿ ತೆರೆಯಿರಿ, ಯೇಸುವೇ ವಂದನೆ ಎಂದು ಹೇಳಿರಿ.
Open your mouth and say, thank you, Jesus. You are coming into me, Lord.
ಕರ್ತನೇ ನಿನ್ನನ್ನು ಒಳಗಡೆ ಬರುತ್ತಿದ್ದಿ.
Everybody rejoice.
ಎಲ್ಲರೂ ಆನಂದಿಸಿರಿ, ನಿಮ್ಮ ಕೈ ಚಪ್ಪಾಳೆ ತಟ್ಟಿರಿ, ನಿಮ್ಮ ಧ್ವನಿ ಎತ್ತಿರಿ,
Clap your hands. Raise your voice. Shout praises to God.
ಕರ್ತನಿಗೆ ಸ್ತೋತ್ರವನ್ನು ಹೇಳಿರಿ, ಸಂತೋಷ ಪಡಿರಿ.
Rejoice. God is coming into you.
ದೇವರು ನಿಮ್ಮ ಒಳಗಡೆ ಬರುತ್ತಿದ್ದಾರೆ.
The Holy Spirit is coming into you.
ಪವಿತ್ರಾತ್ಮನು ಬರುತ್ತಿದ್ದಾನೆ.
The Spirit of Jesus is coming into you.
ಯೇಸುವಿನ ಆತ್ಮನು ಬರುತ್ತಿದ್ದಾನೆ.
Fill, Lord.
ಕರ್ತನೇ ತುಂಬು, ಕರ್ತನೇ ನಿನ್ನ ಮಕ್ಕಳನ್ನು ತುಂಬು, ನಿನ್ನಿಂದಲೇ ತುಂಬು.
Fill your people. Fill them with yourself.
In the name of Jesus, let the demons leave now.
ಯೇಸುವಿನ ನಾಮದಲ್ಲಿ ಈಗಲೇ ದುರಾತ್ಮಗಳು ಬಿಟ್ಟು ಹೋಗಲಿ.
Let the spirit of the flesh be broken now.
ಶರೀರದ ಆತ್ಮಗಳು ಎಲ್ಲ ಮುರಿದು ಬೀಳಲಿ.
Let them all have the joy, joy, joy of the Spirit.
ಎಲ್ಲರೂ ಆತ್ಮನ ಆನಂದ ಆನಂದ ಹೊಂದಲಿ.
Come on, praise the Lord.
ಬನ್ನಿರಿ, ಸ್ತೋತ್ರ ಮಾಡಿರಿ, ಎಲ್ಲರೂ ಆನಂದಿಸಿರಿ.
Everybody rejoice. God is coming into you.
ದೇವರು ನಿಮ್ಮ ಒಳಗಡೆ ಬರುತ್ತಿದ್ದಾನೆ.
Clap your hands and praise the Lord.
ಕೈ ಚಪ್ಪಾಳೆ ತಟ್ಟಿ ಆತನಿಗೆ ಸ್ತೋತ್ರ ಮಾಡಿರಿ.
Thank you, Jesus.
ಯೇಸುವೆ ವಂದನೆ.
Thank you, Jesus. The glory of heaven is coming upon everybody.
ಪ್ರತಿಯೊಬ್ಬರ ಮೇಲೆ ಪರಲೋಕದ ಮಹಿಮೆ ಬರುತ್ತಿದೆ.
One blessing after another.
ಒಂದರ ನಂತರ ಇನ್ನೊಂದು ಆಶೀರ್ವಾದ, ಒಂದರ ನಂತರ ಇನ್ನೊಂದು ಆಶೀರ್ವಾದ,
One blessing after another. Lift up your hands and say, one blessing after another is coming, Lord.
ಒಂದರ ನಂತರ ಇನ್ನೊಂದು ಆಶೀರ್ವಾದ ಬರುತ್ತಿದೆ ಎಂದು ನಿಮ್ಮ ಕೈಗಳನ್ನು ಎತ್ತಿ ಆತನಿಗೆ ಹೇಳಿರಿ.
Thank you, Jesus.
ಯೇಸುವೇ ವಂದನೆ.
We give you all the glory.
ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ.
All the glory.
ಎಲ್ಲ ಮಹಿಮೆ, ಎಲ್ಲ ಮಹಿಮೆ.
All the glory. We love you, Lord.
ಕರ್ತನೆ, ನಿನ್ನನ್ನು ಪ್ರೀತಿಸುತ್ತೇವೆ.
None of these people are an orphan.
ಇಲ್ಲಿರುವ ಯಾರು ಅವರು ಅನಾಥರಲ್ಲ.
Your grace is filling them now.
ನಿನ್ನ ಕೃಪೆ ಅವರನ್ನು ತುಂಬುತ್ತಿದೆ.
You are filled with God,
ನೀವು ದೇವರಿಂದ ತುಂಬಲ್ಪಟ್ಟಿದ್ದೀರಿ, ದೇವರ ಆತ್ಮನಿಂದ, ಜೀವ ಸ್ವರೂಪನಾದ ದೇವರ ಆತ್ಮ.
the Spirit of God, the Spirit of the living God. Amen.
Amen.
Just praise God.
ದೇವರಿಗೆ ಸ್ತೋತ್ರ ಮಾಡಿರಿ.
The greatest blessing,
ಬಹಳ ದೊಡ್ಡ ಆಶೀರ್ವಾದ
as the Holy Spirit is rising up within you,
ನಿಮ್ಮ ಒಳಗಡೆ ಪವಿತ್ರಾತ್ಮನು ಎದ್ದೇಳುವಾಗ
the showers of blessing
ಮತ್ತು ಆಶೀರ್ವಾದದ ಸುರಿಮಳೆ
comes to you from Luke two fifty-two.
ಲೂಕ ಎರಡು ಐವತ್ತೆರಡರ ಪ್ರಕಾರ ನಿಮ್ಮ ಬಳಿಗೆ ಬರುತ್ತದೆ.
Jesus grew in wisdom.
ಯೇಸು ಜ್ಞಾನದಲ್ಲಿ ಬೆಳೆದನು,
Jesus grew in stature.
ದೇಹ ಬಲದಲ್ಲಿಯೂ ಬೆಳೆದನು.
Jesus grew in favor with God.
ಯೇಸು ದೇವರ ದಯೆಯಲ್ಲಿಯೂ ವೃದ್ಧಿಯಾದನು.
Jesus grew in favor with man.
ಮನುಷ್ಯರ ದಯೆಯಲ್ಲಿಯೂ ಯೇಸು ವೃದ್ಧಿ ಹೊಂದಿದನು.
This is what happens when the Holy Spirit comes into you and has come into you.
ಮತ್ತು ಪವಿತ್ರಾತ್ಮನು ನಿಮ್ಮ ಬಳಿಗೆ ಬರುವಾಗ ಇದೇ ರೀತಿಯ ಕಾರ್ಯಗಳು ನಡೆಯುವವು.
God is opening the heavens and pouring out His spirit of wisdom.
ದೇವರು ಪರಲೋಕ ತೆರೆದು ತನ್ನ ಜ್ಞಾನದ ಆತ್ಮವನ್ನು ಸುರಿಸುತ್ತಿದ್ದಾನೆ.
Spirit of wisdom is coming.
ಜ್ಞಾನದ ಆತ್ಮನು ಬರುತ್ತಿದ್ದಾನೆ.
Yes, I was eighteen years old
ನಾನು ಹದಿನೆಂಟನೇ ವಯಸ್ಸಿನಲ್ಲಿರುವಾಗ
when I gave my life to Jesus.
ಯೇಸುವಿಗೆ ನನ್ನ ಜೀವಿತ ಕೊಟ್ಟಾಗ ನಾನು ಬಹಳ ಬಲಹೀನನು ಅಂದುಕೊಂಡೇನು.
But I felt so weak when the temptations came.
ಶೋಧನೆಗಳು ಬಂದಾಗ
So I said, Lord, Holy Spirit, come into me.
ಪವಿತ್ರಾತ್ಮನೇ ನನ್ನೊಳಗಡೆ ಬಾ ಎಂದು ಕೇಳಿದೇನು.
I have been cleansed by the blood of Jesus from sin.
ಯೇಸು ಕ್ರಿಸ್ತನ ರಕ್ತದಿಂದ ನಾನು ಪಾಪದಿಂದ ಶುದ್ಧೀಕರಿಸಲ್ಪಟ್ಟೇನು.
But now I need the strength to go on and rise up with blessing.
ಆಶೀರ್ವಾದದಿಂದ ಎದ್ದು ನಿಲ್ಲುವುದಕ್ಕಾಗಿ ನನಗೆ ಈಗ ಆಶೀರ್ವಾದ ಬೇಕು.
I feel weak, so I need you, Lord.
ನಾನು ಬಲಹೀನನು, ಕರ್ತನೆ ನೀನೇ ನನಗೆ ಬೇಕು.
I cried for the Holy Spirit, and the Holy Spirit filled me.
ಪವಿತ್ರಾತ್ಮನಿಗಾಗಿ ಕೂಗಿದ್ದೇನು ಮತ್ತು ಪವಿತ್ರಾತ್ಮನು ಬಂದನು.
On the twentieth November
ಇಪ್ಪತ್ತನೇ November
nineteen eighty,
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ,
forty-five years before.
ನಲವತ್ತೈದು ವರ್ಷಗಳ ಹಿಂದೆ,
And the strength of God came.
ಮತ್ತು ದೇವರ ಬಲ ಇಳಿದು ಬಂತು.
I would put a chair by my side
ನನ್ನ ಪಕ್ಕದಲ್ಲಿ ಒಂದು ಕುರ್ಚಿ ಇಡುತ್ತಿದ್ದೇನು ಮತ್ತು ನಾನು ವ್ಯಾಸಂಗ ಮಾಡುತ್ತಿದ್ದೇನು.
and I would study. I'd say, Holy Spirit, you're my friend.
ಪವಿತ್ರಾತ್ಮನೇ, ನೀನೇ ನನ್ನ ಸ್ನೇಹಿತನು, ನನ್ನೊಂದಿಗೆ ಕೂತುಕೋ, ನನಗೆ ಬೋಧಿಸು,
Sit with me. Teach me. I want to excel in my studies.
ನನ್ನ ವ್ಯಾಸಂಗದಲ್ಲಿ ಚೆನ್ನಾಗಿ ಮಾಡಬೇಕು.
Pour out your wisdom, Lord.
ಕರ್ತನೇ, ನಿನ್ನ ಜ್ಞಾನ ನನ್ನ ಮೇಲೆ ಸುರಿ.
I had to study all types of physics,
ಎಲ್ಲ ಥರದ ಭೌತಶಾಸ್ತ್ರ ನಾನು ಓದಬೇಕಾಗುತ್ತಿತ್ತು.
atomic physics, nuclear physics, thermodynamics, several others, maths, chemistry, and so on.
atomic ಭೌತಶಾಸ್ತ್ರ, ಅಣುಭೌತಶಾಸ್ತ್ರ, thermodynamics, ಇನ್ನು ಬೇರೆ ವಿಧಗಳು, ಗಣಿತ, ರಸಾಯನಶಾಸ್ತ್ರ ಮತ್ತು ಇನ್ನು ಬೇರೆ.
Oh, it was quite tough.
ಅದು ಶಾಂತ ಸಮಯ.
But when I would pray, fill me with the Holy Spirit and teach me, Lord,
ಪವಿತ್ರಾತ್ಮನೇ ನನ್ನನ್ನು ತುಂಬು ಮತ್ತು ಬೋಧಿಸು ಎಂದು ನಾನು ಪ್ರಾರ್ಥಿಸುವಾಗ
the Spirit of God would rise up.
ಪವಿತ್ರಾತ್ಮನು ಎದ್ದೇಳುತ್ತಿದ್ದನು ಮತ್ತು ನಾನು ಕಲಿಯುತ್ತಿದ್ದೇನು.
When I would learn, everything will be poured into my heart.
ನನ್ನ ಹೃದಯದಲ್ಲಿ ಎಲ್ಲವೂ ಸುರಿಯಲ್ಪಡುತ್ತಿತ್ತು.
I wrote my exams, and at the convocation, I got a gold medal.
ನನ್ನ ಪರೀಕ್ಷೆಗಳನ್ನು ಬರೆದೇನು ಮತ್ತು ಘಟಿಕೋತ್ಸವದಲ್ಲಿ ಚಿನ್ನದ ಪದಕ ಹೊಂದಿದೇನು ಮತ್ತು ನನ್ನ ಎಂ ಬಿ ಎ ಮಾಡಿದೇನು.
And I did my M B A, finished my P H D in advertising and marketing
ಮಾರುಕಟ್ಟೆ ಮತ್ತು ಜಾಹೀರಾತಿನಲ್ಲಿ ಪಿ ಎಚ್ ಡಿ ಪಡೆದೇನು.
when I was just twenty-six years old.
ಇಪ್ಪತ್ತಾರು ವರ್ಷದವನಾಗಿರುವಾಗಲೇ
And God increased in me.
ನನ್ನಲ್ಲಿ ದೇವರು ಹೆಚ್ಚಾದನು.
Stood with my father and built the university.
ತಂದೆಯೊಂದಿಗೆ ನಿಂತುಕೊಂಡು ವಿಶ್ವವಿದ್ಯಾಲಯವನ್ನು ಕಟ್ಟಿದೇನು.
And God lifted me up to the government of India's educational level.
Bharat ಸರ್ಕಾರದ ಶಿಕ್ಷಣದ ಮಟ್ಟಕ್ಕೆ ದೇವರು ನನ್ನನ್ನು ಮೇಲೆತ್ತಿದರು.
I was placed in the government of India's Sarva Shiksha Abhiyan Council
ಸರ್ವ ಶಿಕ್ಷಾ ಅಭಿಯಾನ್ ಕೌನ್ಸಿಲಲ್ಲಿ ನಾನು ನನಗೆ ಅಲ್ಲಿ ಇಟ್ಟರು.
and another council in education,
ಮತ್ತು ಶಿಕ್ಷಣದ ಇನ್ನೊಂದು ಸಮಿತಿಯಲ್ಲಿ
with the Prime Minister and Education Minister chairing the meeting,
ಆ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗುವಂತರು ಪ್ರಧಾನಮಂತ್ರಿ ಮತ್ತು ಶಿಕ್ಷಣ ಮಂತ್ರಿಯಾಗಿದ್ದರು.
with just thirty of the members,
ಅಲ್ಲಿ ಮೂವತ್ತು ಜನ ಸದಸ್ಯರು ಮಾತ್ರ ಇದ್ದೆವು.
bringing national policies.
ರಾಷ್ಟ್ರೀಯ ನಿಯಮಗಳನ್ನು ತರುತ್ತಿದ್ದೆವು.
How much God has poured His grace of wisdom.
ದೇವರು ಎಷ್ಟು ಕೃಪೆಯನ್ನು ಸುರಿಸಿದ್ದಾನೆ.
Today I'm able to stand with the leaders of the nation,
ಇಂದು ದೇಶದ ನಾಯಕರೊಂದಿಗೆ ನಿಲ್ಲುವುದಕ್ಕೆ ನನಗೆ ಸಾಧ್ಯ.
giving them God's prophetical guidance.
ದೇವರ ಪ್ರವಾದನಾತ್ಮಕ ಮಾರ್ಗದರ್ಶನಗಳನ್ನು ಕೊಡುತ್ತೇನೆ.
God can lift you up even more.
ದೇವರು ಅದಕ್ಕಿಂತಲೂ ಹೆಚ್ಚಾಗಿ ನಿಮ್ಮನ್ನು ಎತ್ತುವರು.
The God of Joseph is alive.
ಯೋಸೇಫನ ದೇವರು ಜೀವಿಸುವವನಾಗಿದ್ದಾನೆ.
The God of Daniel is alive.
ದಾನಿಯೇಲನ ದೇವರು ಜೀವಿಸುವವನಾಗಿದ್ದಾನೆ.
You can be today's Daniels and Joseph.
ನೀವು ಇಂದಿನ ದಾನಿಯೇಲ್ ಮತ್ತು ಯೋಸೇಫರಾಗಬಹುದು.
Rise up with wisdom in Jesus' name.
ಯೇಸುವಿನ ನಾಮದಲ್ಲಿ ಜ್ಞಾನದಿಂದ ಎದ್ದೇಳಿರಿ
The spirit of wisdom, which is a blessing, is coming upon you.
ಮತ್ತು ದೇವರ ಜ್ಞಾನದ ಆತ್ಮನು ಆಶೀರ್ವಾದವಾಗಿ ಬರುತ್ತಿದ್ದಾನೆ.
Come on, pray Right now.
ಈಗಲೇ ಬನ್ನಿರಿ, ಪ್ರಾರ್ಥಿಸಿರಿ.
You need wisdom for your job
ನಿಮ್ಮ ಉದ್ಯೋಗಕ್ಕಾಗಿ ನಿಮಗೆ ಜ್ಞಾನ ಬೇಕು.
to rise up.
ಎದ್ದೇಳು.
Wisdom in the business to do new things and rise up.
ಮತ್ತು ವ್ಯಾಪಾರದಲ್ಲಿ ಹೊಸ ಕಾರ್ಯಗಳನ್ನು ಮಾಡಲು ಜ್ಞಾನ ಬೇಕು, ಅದಕ್ಕಾಗಿ ಎದ್ದೇಳಿರಿ.
Wisdom in your studies to do excellently well.
ನಿಮ್ಮ ವ್ಯಾಸಂಗದಲ್ಲಿ ಜ್ಞಾನ ಮತ್ತು ಬಹಳ ಚೆನ್ನಾಗಿ ಓದುವುದಕ್ಕಾಗಿ,
Wisdom to run your family.
ನಿಮ್ಮ ಕುಟುಂಬ ನಡೆಸುವುದಕ್ಕಾಗಿ ಜ್ಞಾನ,
Wisdom to produce wealth.
ಐಶ್ವರ್ಯ ಉತ್ಪಾದನೆ ಮಾಡುವುದಕ್ಕಾಗಿ ಜ್ಞಾನ.
I pray this blessing of God's wisdom upon everyone who is with me now.
ಈಗ ನನ್ನೊಂದಿಗಿರುವ ಪ್ರತಿಯೊಬ್ಬರಿಗಾಗಿ ಈ ದೇವರ ಜ್ಞಾನ ಬರಲೆಂದು ಪ್ರಾರ್ಥನೆ ಮಾಡುತ್ತೇನೆ.
Fill them with the spirit of wisdom, Lord.
ಕರ್ತನೆ, ಜ್ಞಾನದ ಆತ್ಮನಿಂದ ಅವರನ್ನು ತುಂಬು.
Come on, everybody open your mouth.
ಬನ್ನಿರಿ, ಪ್ರತಿಯೊಬ್ಬರು ನಿಮ್ಮ ಬಾಯಿ ತೆರೆಯಿರಿ, ದೇವರಿಗೆ ಕೂಗಿಕೊಳ್ಳಿರಿ,
Cry out to God. And say, fill me with the spirit of wisdom, Lord.
ಜ್ಞಾನದ ಆತ್ಮನಿಂದ ತುಂಬು ಎಂದು ಹೇಳಿರಿ.
And bless me with wealth and success and joy.
ಐಶ್ವರ್ಯ, ಸಫಲತೆ ಮತ್ತು ಆನಂದದಿಂದ ನನ್ನನ್ನು ತುಂಬು, ನನ್ನನ್ನು ಸನ್ಮಾನಿಸು ಕರ್ತನೆ.
Honor me, Lord, to guide the kings and the people.
ರಾಜ ಮತ್ತು ಜನರಿಗೆ ನಡೆಸುವುದಕ್ಕೆ,
Rise up to great heights in my profession.
ನನ್ನ ಹುದ್ದೆಯಲ್ಲಿ ಉನ್ನತ ಸ್ಥಾನಕ್ಕೆ ಏರಲು ಆಶೀರ್ವಾದ ಮಾಡು.
Bless them. Give them wisdom in the Spirit, Lord.
ಆತ್ಮದಲ್ಲಿ ಅವರಿಗೆ ಜ್ಞಾನ ಕೊಡು.
The gifts of the Holy Spirit.
ಪವಿತ್ರಾತ್ಮನ ವರಗಳು ಈಗಲೇ ಕಾರ್ಯ ಮಾಡಲಿ.
Let it begin to operate. Come on, clap your hands and receive this blessing.
ಚಪ್ಪಾಳೆ ತಟ್ಟಿ ಬನ್ನಿರಿ, ಈ ಆಶೀರ್ವಾದ ಹೊಂದಿಕೊಳ್ಳಿರಿ ಯೇಸುವಿನ ನಾಮದಲ್ಲಿ.
In the name of Jesus. Let them excel in their studies, Lord,
ಕರ್ತನೆ ಅವರ ವ್ಯಾಸಂಗದಲ್ಲಿ ಉತ್ತಮತೆ ಮಾಡಲಿ,
and excel in their jobs.
ಅವರ ಉದ್ಯೋಗದಲ್ಲಿ ಉತ್ತಮತೆ ಮಾಡಲಿ, ಜ್ಞಾನದಲ್ಲಿ ಉತ್ತಮತೆ ಮಾಡಲಿ ಯೇಸುವಿನ ನಾಮದಲ್ಲಿ.
Excel in wisdom. In Jesus' name. Amen.
Amen.